ಸೊ ನಿನ್ನೆ ನಿನ್ನೆ ದಿವಸ ವಡಾರ್ಜು ದೇಸಾಯಿ ಶಾಲೆ ಹಿರೇಕೋಡಿಯಲ್ಲಿ ಮಾರ್ನಿಂಗ್ ನಮಗೆ ಕಂಪ್ಲೇಂಟ್ಸ್ ಬರ್ತಾರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಹತ್ತು ಜನ ಮಕ್ಕಳು ನೌಸಿಯಾ ಫೀಲಿಂಗು ವಾಮಿಟಿಂಗ್ ಫೀಲಿಂಗು ಹಾಗೂ ಅಬ್ಡಮನ್ ಫೇನು ಈ ಥರ ಕಂಪ್ಲೇಂಟ್ಸ್ ಬಂದಿದ್ದಲ್ಲಿ ಇಮಿಡಿಯೇಟಾಗಿ ನಮ್ಮ ಹೆಲ್ತ್ ಟೀಮ್ಸನ್ನು ಹೋಗಿ ಚೆಕ್ ಮಾಡಿದ್ದಾರೆ ಅಲ್ಲಿ ಫೋರ್ ಹಂಡ್ರೆಡ್ ಸ್ಟೂಡೆಂಟ್ಸಿಗೆ ಎಲ್ಲರಿಗೆ ಹೆಲ್ತ್ ತಪಾಸಣೆ ಮಾಡಿದ್ದಾರೆ ಅದೇ ಸುಮಾರು ಸೆವೆಂಟಿ ನಾವು ಅಡ್ಮಿಷನ್ಸ್ ಮಾಡಬೇಕಾಗುತ್ತೆ ನಿನ್ನೆ ಮತ್ತು ಒಂದು ಫಾರ್ಟಿ ಫಿಫ್ಟಿ ಪೀಪಲಿಗೆ ನಾವು ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಟುಬಿಟ್ಟು ಹಾಸ್ಟೆಲ್ಸ್ ಅವತ್ತು ನಾವು ಸೊ ಅವರು ಮೊನ್ನೆ ನೈಟು ಡಿನ್ನರ್ ಮಾಡಿದ ಮೇಲೆ ಅವತ್ತಿನ ಮಾರ್ನಿಂಗ್ ದಿವಸ ಅವರಿಗೆ ಈ ಥರ ಒಂದು ಲೌಝರ್ ಫೀಲಿಂಗ್ ಆಗಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿತ್ತು ಈ ನಿಟ್ಟಿನಲ್ಲಿ ನಾವು ಫುಡ್ ಸ್ಯಾಂಪಲ್ಸು ಹಾಗೂ ಸ್ಟೂಲ್ ಸ್ಯಾಂಪಲ್ಸು ಹಾಗೂ ವಾಮಿಟಿಂಗ್ ಸ್ಯಾಂಪಲ್ಸ್ ಎಲ್ಲವೂ ಕೂಡ ನಾವು ನಮ್ಮ ಸೇಫ್ಟಿ ಇದಕ್ಕೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಚೆಕ್ ಮಾಡಾಕಿ ಹಾಗೂ ಸರ್ವೇಲೆನ್ಸ್ ಚೆಕ್ ಮಾಡ್ತಾ ಇದ್ದಾರೆ ಅದ್ರ ಜೊತೆ ವಾಟರ್ ಸ್ಯಾಂಪಲ್ಸ್ ಕೂಡ ಚೆಕ್ ಮಾಡ್ತಾ ಇದ್ದೀವಿ ಈಗ ಕರೆಂಟ್ಲಿ ನಾವು ನೂರ ಹತ್ತೊಂಬತ್ತು ಜನರಲ್ಲಿ ಫಿಫ್ಟಿ ತ್ರೀ ಈಗ ಅಡ್ಮಿಷನ್ಸ್ ಇದೆ ನಮ್ಮ ಹತ್ರ ಫಾರ್ಟಿ ಸ್ಟೂಡೆಂಟ್ಸ್ ಈಗಾಗಲೇ ಗುಣಮುಖರಾಗಿ ಅವರು ಡಿಸ್ಚಾರ್ಜ್ ಮಾಡಿದ್ದೀವಿ ನೈಂಟೀನು ನಾವು ಬಿಮ್ಸಲ್ಲಿ ರೆಫರ್ ಮಾಡಿದ್ದೀವಿ ನಾನು ಜಿಮ್ಸಲ್ಲಿ ಹೋಗಿ ಕೂಡ ಅವರಿಗೆ ನಾನೇ ಸ್ವತಃ ಹೋಗಿ ಎಲ್ಲ ಸ್ಟೂಡೆಂಟ್ಸ್ ಅವರಿಗೆ ನಾವು ಭೇಟಿ ಮಾಡಿ ಬಂದಿದ್ದೀವಿ ಎವ್ರಿ ಒನ್ ಇಸ್ ಸ್ಟೇಬಲ್ ದಿ ಆರ್ ಔಟ್ ಆಫ್ ಡೇಂಜರ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ ನಮ್ಮ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ನಾವು ಕಲ್ಚರ್ಗೆ ನಾವು ಕೊಟ್ಟಿದ್ದೀವಿ ಪ್ಯಾಕಾಲಜಿ ಲ್ಯಾಬ್ಸಿಗೆ ಕೊಟ್ಟಿದ್ದೀವಿ ಅದು ನಮಗೆ ನಾಳೆವರೆಗೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಯಾವುದು ಯಾವುದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ ಬಟ್ ಅದ್ರ ತಕ್ಕಂಗೆ ನಮ್ಮ ಡಾಕ್ಟರ್ಸ್ ಅವರು ಈಗಾಗಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಚಿಕ್ಕೋಡಿಯಲ್ಲಿ ನಾವು ಫೋರ್ ಪಿಡ್ಯಾಟ್ರಿಕ್ ಡಾಕ್ಟರ್ಸ್ ನಮ್ಮ ಹಾಸ್ಪಿಟಲ್ ಅವರು ಈವನ್ ಪ್ರೈವೇಟ್ ಪಿಡ್ಯಾಟ್ರಿಕ್ ಡಾಕ್ಟರ್ಸ್ ಕೂಡ ಬಂದು ಅವರು ಕೂಡ ಹೆಲ್ಪ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಇಲ್ಲಿ ಮತ್ತು ಎಮ್ ಸಿ ಎಚ್ ಅಲ್ಲಿ ಕೂಡ ನಾನು ಎಲ್ಲ ಸ್ಟೂಡೆಂಟ್ಸು ಇವಾಗ ಸ್ಟೇಬಲ್ ಇದೆ ಇದನ್ನು ಮುಂದುವರೆದು ಈಗಾಗಲೇ ನಾವು ಡಿಪಾರ್ಟ್ಮೆಂಟ್ ಅವರು ಪ್ರಿನ್ಸಿಪಲ್ ಹಾಗೂ ವಾರ್ಡನಿಗೆ ಟಿಲ್ ಫರ್ದರ್ ಇನ್ವೆಸ್ಟಿಗೇಷನ್ ಸೊ ಅದ್ರ ಬಗ್ಗೆ ನಾವು ಸಸ್ಪೆಂಡ್ ಮಾಡಲಾಗಿದೆ ಸೊ ಇದ್ರ ಬಗ್ಗೆ ನಾವು ಕಟ್ಟುನಿಟ್ಟಿನ ನಾವು ಮುಂದೆ ಎನ್ಕ್ವೈರಿ ಮಾಡಿಬಿಟ್ಟು ಏನೇನು ಪ್ರಾಬ್ಲಮ್ಸ್ ಇದ್ದಲ್ಲಿ ಅಲ್ಲಿ ನಾವು ಅವ್ರ ಮೇಲೆ ಕಟ್ಟುನಿಟ್ಟಿನ ಆಕ್ಸೆಂಟ್ ಮಾಡ್ತೀವಿ ಪರೀಕ್ಷೆ ಹಾಂ ಇಲ್ಲ ಪರೀಕ್ಷೆ ಇತ್ತು ಇವತ್ತಿತ್ತು ಅದಕ್ಕೆ ಪೋಸ್ಟ್ಪೋನ್ ಮಾಡಿದ್ದೀವಿ ಸಿಚುಯೇಷನ್ ನೋಡಿದ ಮೇಲೆ ನಾವು ಎಕ್ಸಾಮ್ಸು ಸೆವೆನ್ ಡೇಸ್ ಮುಂದೆ ಪೋಸ್ಟ್ಪೋನ್ ಮಾಡ್ತೀವಿ ಎಲ್ಲ ಮಕ್ಕಳಿಗೆ ಕೂಡ ಹೇಳಿದ್ದೀವಿ ಯಾವುದು

ಸೊ ಯಾವುದೇ ಇನ್ವೆಸ್ಟಿಗೇಷನ್ ಆಗುವಾಗ ಅವ್ರು ಯಾವುದೂ ಕೂಡ ಅಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತ ಈಗಾಗಲೇ ನಾವು ಸಸ್ಪೆಂಡ್ ಮಾಡಿದ್ದೀವಿ ಈಗ ಕ್ಯಾಪ್ಟ್ಯಾಂಡ್ ಬ್ಯಾಮ್ ಅಂದರೆ ಸಸ್ಪೆನ್ಷನ್ ಸೊ ನಾವು ಸತ್ಯಾಂಶಗಳು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇವೆಸ್ಟಿಗೇಷನಲ್ಲಿ ನಾವು ತಿಳ್ಕೊತೀವಿ ನಿಮ್ಮ ಮೂಲಭೂತ ಸೌಕರ್ಯದ ಬಗ್ಗೆ ನೀವು ಏನು ಹೇಳ್ತಾ ಇದ್ದೀರಿ ಅದ್ರ ಬಗ್ಗೆ ನಾವು ತೆಕ್ ಮಾಡಿ ನೋಡ್ತೀವಿ ಬಟ್ ಫಸ್ಟ್ ನಾವು ಇಂಪಾರ್ಟೆಂಟ್ ಆಗಿ ಎಲ್ಲ ಮಕ್ಕಳು ಆರೋಗ್ಯವಂತರಾಗಿ ಅಂತ ನಾವು ಸರ್ ಇವತ್ತು ಮಕ್ಕಳಿಗೆ ಪೋಷಕ ಹೇಳ್ತಾರೆ ಅಲ್ಲಿ ಇದ್ದಂಥ ಎಜುಕೇಷನ್ ಒಳ್ಳೆಯದಿದೆ ಟೀಚರ್ಸ್ಗಳು ನಮ್ಗೆ ಏನೂ ಸಮಸ್ಯೆ ಇಲ್ಲ ಇರೋದು ಸಮಸ್ಯೆ ಸರ್ ಊಟದ ಸಮಸ್ಯೆ ಇದೆ ಮತ್ತು ಇರೋದು ವಸ್ತಿ ಸಮಸ್ಯೆ ಭಾಳ ಆಗ್ತದೆ ರೆಡ್ ಇಲ್ಲ ಯಾಕೆಂದರೆ ಒಂದು ಮಸ್ಕ್ಯೂಟ್ ಹಾಕೋಕೆ ಸರ್ ಅಲ್ಲಿ ಪಿನ್ ಇಲ್ಲ ಈ ಎಲ್ಲ ಸಮಸ್ಯೆ ಟೀಚರ್ಸ್ಗಳು ಎಜುಕೇಶನ್ ಬಗ್ಗೆ ಸರ್ ಏನು ಕಂಪ್ಲೇಟ್ ಇಲ್ಲ ಇವರ ಒಬ್ಬ ಪೇರೆಂಟ್ಸ್ಗಳು ನೀಡುವಂಥ ಮಾಹಿತಿ ಪ್ರಕಾರ ಫುಡ್ ಓನ್ಲಿ ಇದು ಮೂಲಭೂತ ಸೌಕರ್ಯ ಆಲ್ ದಿಸ್ ಸಬ್ಜೆಕ್ಟ್ಸ್ ನಾವು ಏನು ಹೇಳ್ತಾ ಇದ್ದೀವಿ ಎಲ್ಲ ಆ್ಯಂಗಲ್ಸಲ್ಲಿ ನಾವು ಚೆಕ್ ಮಾಡೋಣ ಆ ಥರ ಮೂಲಭೂತ ಸೌಕರ್ಯಗಳಿಗೆ ಏನಾದರೂ ತೊಂದರೆ ಇದ್ದಲ್ಲಿ ಇಲ್ಲಿ ಭೇಟಿ ಅಟೆಂಡ್ ಬಟ್ ಬಹಳ ಮುಖ್ಯವಾಗಿ ನಮಗೆ ಎಲ್ಲ ಮಕ್ಕಳು ಆರೋಗ್ಯವಂತರಾಗಿ ಅಂತ ನಮ್ದು ಫಸ್ಟು ಅದ್ರ ಬಗ್ಗೆ ನಾವು ಹೆಲ್ತ್ ಬಗ್ಗೆ ನಾವು ಲಾಸ್ಟ್ ಟೈಮ್ ಹಿರುಕಡೆಯಲ್ಲೂ ಮದುವೆ ಇಂಥದ್ದು ಒಂದು ಘಟನೆ ಆಗಿತ್ತು ಇವಾಗ ಅದೇ ಗ್ರಾಮದಲ್ಲಿ ಇಂಥ ಘಟನೆ ಆಗಿದೆ ಇಂಥ ಘಟನೆ ಆಗಬಾರ್ದಂತೆ ಮುಂದೆ ಆಗಬಾರ್ದಂತೆ ಏನು ಇದು ಮಾಡೋರು ಡಿಟೇಲ್ಡ್ ಎನ್ಕ್ವೈರಿ ಆನ್ ದಿಸ್ ಮ್ಯಾಟರ್ ಈಗಾಗಲೇ ನಮ್ಮ ಜಿಲ್ಲಾ ಪಂಚಾಯತ್ ನಾವು ಪಿ ಡಿ ಅವರಿಗೆ ನೇಮಕ ಮಾಡಿದ್ದೀವಿ विफिनेेटली इन्वेस्टिगेशन वार्डन प्रिंसिपल्वर हस्तक्षेप सर हास्टेल वसीट को हास्टेल थैंक

ಏನು ರಾತ್ರಿ ಊಟದಿಂದ ಏನಾದರೂ ಅವರು ಯಾವಾಗ ಬಿಸ್ನೆಸ್ ಸ್ಟಾರ್ಟ್ ಆಗಿತ್ತು ನಿಮಗೆ ಏನು ಮುಂಜಾನೆ ಅಂದರೆ ಉಪ್ಪಿಟ್ಟು ತಿನ್ನಾಗಿತ್ತು ಮುಂಚೆನೇ ಉಪ್ಪಿಟ್ಟು ತಿನ್ನ ಮುಂಚೆ ಹಾಂ ಯಾವ ನಿಮಗೆ ನಿಮ್ಮ ಜೊತೆ ಯಾರು ಬಂದಲ್ಲ ಹೌದಾ सब पाला मरीज़ आता है ये नज़र में क्या निज़ा एग्ज़ाम चला फ़ोस्पर मरीज़ देखे एग्ज़ाम चला आमल बजे जा यारों ठीक है डॉक्टर ये वाले ये वाले स्टेबल यार यार वो मेडिसिन कंटिन्यू ಇದು ಆರೆಸ್ ಬೋಡ್ಸ್ ವಾಟ್ ಇಸ್ ಸಸಪ್ಟ್ ಸರ್ ದಟ್ ಇಸ್ ಅನ್ಕಾಸರ್ ಟೆಕ್ಚರ್ ಚೂ ಸರ್ ಗೌರ್ನ್ಮೆಂಟ್ ರಿಪೋರ್ಟ್ ಆ ರೀತಿ ಇಲ್ಲೂ ಪ್ರೈವೇಟ್ ಲೇಬಲ್ ಒಂದು ಕ್ವೆಶ್ಚನ್ ಸರ್ ಇನ್ನು ಆ ಸ್ಯಾಂಪಲ್ ಕಳಯತ ಸರ್ ಸರ್ಕಲ್ ಅದು ಮಿಟರ್ ಸ್ಯಾಂಪಲ್ ಸಿಕ್ಕಿ ತರೋ ಇನ್ನು ಸರ್ ಈ ತರ ಬೇಡದ ಆಗ್ತದ ಆ ಕಂಪ್ಯೂಟರ್ ಆ ರೀತಿ ಹೆಂಗೆ ಅಂತಾ ಇದೆ ತ್ರೋಡಾ अभी कुछ खाना खाए उसके बाद कोई प्रॉब्लम नहीं हुआ अभी थोड़ा आराम है कल कौन सा काम

तो इसमें तो कुछ स्मेल था और नहीं। नहीं कुछ नहीं खाना ठीक तो ठीक बना वो काल पर खाए थे क्या काल एक एक भी खाए एक क्या बॉइल्ड था, था क्या क्या वा, नहीं एक बॉइल्ड था या भुर्जी बनाया उबाल के खा रहे